ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್, ಕಾಮೆಂಟ್, ಶೇರ್ ಮಾಡಿ. ಕಥೆಯ ಹೆಸರು ಜೀವವೇ ಪ್ರೀತಿಸು ಜೀವ ಹೋಗುವಂತೆ, ಭಾಗ ಎಪ್ಪತ್ನಾಲ್ಕು. ರಜತ್ ಧೃತಿ ರಾಜಶೇಖರ್ ಕಣ್ಣು ತಪ್ಪಿಸಿ ಜೊತೆಯಲ್ಲೇ ಓಡಾಡುತ್ತಿದ್ದರು. ಕೆಲಸದ ವಿಚಾರ ನೆಪ ಮಾಡಿಕೊಂಡು ಒಮ್ಮೆ ಮೈಸೂರಿಗೂ ಹೋಗಿ ಬಂದಿದ್ದರು. ಅವರ ಪ್ಲ್ಯಾನ್ನಂತೆಯೇ ಎಲ್ಲವೂ ನಡೆಯುತ್ತಿತ್ತು. ಮದುವೆಗೆ ಎರಡು ದಿನ ಬಾಕಿ ಇತ್ತು. ರಿಷಿ, ನಿಂಗೆ ದೃಷ್ಟಿ ಮೇಲೆ ಲವ್ ಅಂತೂ ಇಲ್ಲ, I think ಅದು ಅಟ್ರಾಕ್ಷನ್ ಅಲ್ವಾ ಎಂದ ಇಶಾನ್ ರಿಷಿ ಎದುರು. ನೋ ಬ್ರೋ, ಅದು ಆಸೆ, ಕಾಮ ಎಂದವ ತನ್ನ ಫೋನ್ನಲ್ಲಿದ್ದ ಧೃತಿಯ ಫೋಟೋ ನೋಡಿ ತುಟಿ ಸವರಿಕೊಂಡ. ಓಕೆ ಬ್ರೋ, ಇಬ್ಬರಿಗೂ ಅವಳ ಮೇಲೆ ಆಸೆ ಇದೆ. ನಾಡಿದ್ದು ಮದುವೆ ದಿನ ಅವರೇನೋ ಪ್ಲ್ಯಾನ್ ಮಾಡಿದ್ದಾರೆ, ಆದರೆ ಅದಕ್ಕೂ ಮುನ್ನ ನಾವೇ ಏನಾದರೂ ಪ್ಲ್ಯಾನ್ ಮಾಡೋಣ ಎಂದು ಇಬ್ಬರು ಪ್ಲ್ಯಾನ್ ಮಾಡಿದರು. ಅಂದು ಅವರಿಬ್ಬರು ಮಾತನಾಡಿದ್ದು ಕೇಳಿಸಿಕೊಂಡಿದ್ದ ಇಶಾನ್ ತಮ್ಮ ಸಾಮ್ರಾಜ್ಯದ ಪತನ ಆದರೂ ಪರವಾಗಿಲ್ಲ, ಧೃತಿ ಬೇಕೆಂಬ ಹಠದಲ್ಲಿದ್ದ. ಅವರ ಪ್ಲ್ಯಾನ್ನಂತೆ ಧೃತಿ ರಿಷಿ ಮದುವೆ ಹಿಂದಿನ ದಿನ ಎಲ್ಲರೂ ಕುಳಿತು ಅರಿಶಿನ ಶಾಸ್ತ್ರ ಮಾಡುವಾಗ, ದಿಪಿನ್, ನೀನು ನಮ್ಮ ಹುಡುಗರ ಜೊತೆ ಹುಬ್ಬಳ್ಳಿಗೆ ಹೊರಡು, ಅಲ್ಲಿ ಏನೋ ತೊಂದರೆಯಾಗಿದೆ, ಎಲ್ಲ ಮುಗಿಸಿ ಬಾ ರಾಜಶೇಖರ್ ಮುಂದೆ ನುಡಿದ ಇಶಾನ್. ಅದು ಬಾಸ್, ನಾಳೆ ದೃಷ್ಟಿಯವರ ಮದುವೆ ಎಂದವ ತಡವರಿಸಿದ. ಆದರೆ ಅವಳ ಮದುವೆ ಆಗುವ ಗಂಡು ರಿಷಿ, ಅವನಿದ್ದಾನೆ ಇಲ್ಲಿ. ಅವರ ವ್ಯವಹಾರಕ್ಕಿಂತ ಇಲ್ಲಿ ನೀನು ಇರುವುದು ಮುಖ್ಯ ಅಲ್ಲ ಎಂದು ಹೊರಡಿಸಲು ನೋಡಿದ ಇಶಾನ್. ಹೌದು ದಿಪಿನ್, ನೀನು ಮಾತ್ರ ಆ ಸಮಸ್ಯೆ ಬಗೆಹರಿಸಲು ಸಾಧ್ಯ ರಾಜಶೇಖರ್ ಸಹ ಧ್ವನಿಗೂಡಿಸಿದರು. ಅದು ಬಾಸ್ ಎಂದವ ಧೃತಿಯತ್ತ ನೋಡಲು ಬೇಡವಂತೆ ತಲೆ ಅಲ್ಲಾಡಿಸಿದಳು. ಅದೂ ಇಲ್ಲ ಇದೂ ಇಲ್ಲ, ಹೋಗಬೇಕು ಅಷ್ಟೇ ಎಂದ ರಿಷಿ ತನ್ನ ಹುಡುಗರ ಕರೆಸಿ ಅವರ ಜೊತೆ ಅವನನ್ನು ಹೊರಡಿಸಿದ. ಮನೆಯ ಮೇಲೆ ಕೂರಿಸಿ ಧೃತಿಗೆ ಅರಿಶಿನ ಶಾಸ್ತ್ರ ಮಾಡುತ್ತಿದ್ದರು. ಅವಳನ್ನೇ ನೋಡುತ್ತಿದ್ದವ ಕಣ್ತುಂಬಿಕೊಂಡು ಹೊರಟ. ಅಲ್ಲಿಂದ ಹೊರಟವನ ಮನಸ್ಸು ಬೇಡವೆಂಬುದನ್ನೇ ಕೆಡಕು ಬಯಸುತ್ತಿತ್ತು. ಹುಬ್ಬಳ್ಳಿ ಮುಟ್ಟುತ್ತಿದ್ದಂತೆ ಅವರ ಕಡೆಯವರನ್ನೆಲ್ಲ ಹೊಡೆದು ಒಬ್ಬನೇ ಜೀಪ್ ಓಡಿಸಿಕೊಂಡು ಬಂದ. ಈ ವಿಷಯ ತಿಳಿದ ಇಶಾನ್ ಮತ್ತೊಂದು ಪ್ಲ್ಯಾನ್ ಮಾಡಿದ. ಮಾರನೇ ದಿನ ಬೆಳಗ್ಗೆ ಅವಸರವಾಗಿ ಬಂದ ಇಶಾನ್, ದೃಷ್ಟಿ ಬೇಗ ಬಾ, ನಿನಗೆ ಕೊಡಬೇಕಾದ ಇನ್ನೊಂದು ಡ್ರೆಸ್ ಬಾಕಿ ಇದೆ, ಬೇಗ ಬಾ, ಅದರ ಅಳತೆ ನೀನೇ ನೋಡಬೇಕು ಎನ್ನುತ್ತಾ ಕರೆದುಕೊಂಡು ನಡೆದ. ಬೇಗ ಬನ್ನಿ, ಮುಹೂರ್ತ ಮೀರುತ್ತೆ ಎಂದು ಕಳಿಸಿದರು ರಾಜಶೇಖರ್. ಅವರ ಕಾರ್ ನಿಂತಿದ್ದು ಹಳೆ ಬಿಲ್ಡಿಂಗ್ ಎದುರು. ಅಣ್ಣ, ಇಲ್ಲಿ ಯಾವ ಡ್ರೆಸ್ ಇದೆ ಎಂದವಳಿಗೆ ಭಯವಾಗುತ್ತಿದೆ. ರಜತ್ ಬೇರೆ ಊರಲ್ಲಿಲ್ಲ, ಫೋನ್ ಸಹ ಸ್ವಿಚ್ ಆಫ್ ಬರ್ತಿತ್ತು. ಇದೇ ಬಾರೆ ಎಂದವ ಅವಳ ಕೈ ಹಿಡಿದು ದರದರನೆ ಎಳೆದೊಯ್ದ. ನೋಡು ಧೃತಿ, ವಿಷಯಕ್ಕೆ ಬರ್ತೀನಿ. ನಿನ್ನ ಗಂಡ ಹುಬ್ಬಳ್ಳಿಗೆ ಕೆಲಸ ಮಾಡಲು ಹೋಗಿಲ್ಲ, ತಪ್ಪಿಸಿಕೊಂಡು ಓಡ್ ಬಂದಿದ್ದಾನೆ. ಅವನು ಬರುವ ಮುನ್ನ ನನ್ನ ಬಯಕೆ ತೀರಿಸಿಬಿಡು ಎಂದವ ಅವಳ ನೋಡಲು ಮಿಕಮಿಕಿ ನೋಡುತ್ತಿದ್ದಳು. ನನ್ನ ದೃಷ್ಟಿಯನ್ನ ಇದೇನು ಧೃತಿ ಅಂತ ಹೊಸ ಥರ ಎಂದವಳ ಕೆನ್ನೆಗೆ ಹೊಡೆದು, ನೋಡು ನನಗೆ ಗೊತ್ತಿದೆ ನಿನಗೆ ಹಳೇದೆಲ್ಲ ನೆನಪಿದೆ ಅಂತ, ನೀನು ಮಾಡ್ತಾ ಇರೋದು ನಾಟಕ ಅಂತಲೂ ಗೊತ್ತು. ಸೊ ಇವಾಗ ನಾನು ಹೇಳಿದ ಹಾಗೆ ಕೇಳಿದರೆ ರಜತ್ ಉಳಿತಾನೆ, ಇಲ್ಲ ನಮ್ಮ ಹುಡುಗರು ಅವನನ್ನು ಅಲ್ಲೇ ಮುಗಿಸ್ತಾರೆ. ಅವನನ್ನು ಹುಡುಕೋದು ದೊಡ್ಡ ಕೆಲಸ ಅಲ್ಲ. ಎದುರು ನಿಂತು ನುಡಿದವನ ಮಾತಿಗೆ ನಡೆದು ಹೋದಳು ಧೃತಿ.
ಬೇಡ ಪ್ಲೀಸ್, ಏನು ಮಾಡಬೇಕು ಹೇಳು, ಇದೆಲ್ಲ ಬಿಟ್ಟು ದೂರ ಹೋಗು ಅಂದರೂ ಹೋಗ್ತೀನಿ, ಅವರಿಗೆ ಮಾತ್ರ ಏನೂ ಮಾಡಬೇಡ ಎಂದವಳ ಕೆನ್ನೆ ಒತ್ತು ಹಿಡಿದು, ಅಷ್ಟು ದೊಡ್ಡ ಉಪಕಾರ ಬೇಡ ಚಿನ್ನಿ, ಜಸ್ಟ್ ನನ್ನ ಜೊತೆ ಬೆಡ್ ಶೇರ್ ಮಾಡು, ಜಸ್ಟ್ ಒಂದೇ ಸಲ ಎಂದ. ಇಶಾನ್, ನೀ ನನ್ನ ಅಣ್ಣ, ನಾನು ನಿನ್ನ ಜೊತೆ ಎಂದವಳು ಮುಖ ಕಿವುಚಿದಳು. ನಾನು ಬ್ರೋ ನನ್ನ ಜೊತೆಗೂ ಎಂದ ರಿಷಿ ಕೂಡ ಧೃತಿಯ ಅಸಹಾಯಕವಾಗಿ ನೋಡಿದ. ಹಾ ಬ್ರೋ, ಬಟ್ ಇವಳು ನೋಡು ಅಣ್ಣ ತಂಗಿ ಅಂತೆಲ್ಲ ಸೆಂಟಿಮೆಂಟ್ ಡೈಲಾಗ್ ಹೊಡ್ಕೊಂಡು ಎಂದವ ಧೃತಿಯತ್ತ ನೋಡಿ, ಅಪ್ಪ ಹೇಳಿದರಲ್ವಾ ನೀನು ಅವರ ಮಗಳಲ್ಲ ಅಂತ, ನೀನು ಆ ಜಾನಕಿರಾಮ್ನ ಮಗಳು, ಸೊ ಯಾವ ತೊಂದರೆಯೂ ಇಲ್ಲ, ಆರಾಮಾಗಿ ನೀ ನನಗೆ ಕೋಆಪ್ರೇಟ್ ಮಾಡ್ಬೋದು ಎಂದು ಅವಳ ಕೊರಳ ಬಳಿ ಮುಖ ತಂದವನೇ ಅವಳ ಘಮ ಆಹ್ವಾದಿಸುತ್ತಿದ್ದ. What A smell ಡಾ, I like it, please don't waste my time ಎಂದವ ತನ್ನ ಪಾಕೆಟಲ್ಲಿದ್ದ ಡ್ರಗ್ ತೆಗೆದು ತನ್ನ ಕೈ ಮೇಲೆ ಸುರಿದುಕೊಂಡವ ಮೂಗಿಗೆ ಎಳೆದ. ಹಾಂ, ಈ ಟೈಮಲ್ಲಿ ಈ ಡ್ರಗ್ ಜೊತೆ ನೀನು ವಾವ್, ನನ್ನ ಎಷ್ಟೋ ದಿನದ ಬಯಕೆ ಎಂದ ರಿಷಿ ಅವಳ ನಡು ಸವರಿದ. ನೋಡಿ, ಮೊದಲೇ ಹೇಳ್ತಾ ಇದ್ದೀನಿ, ಇದು ಸರಿ ಇಲ್ಲ, ನನ್ನ ಪಾಡಿಗೆ ನನ್ನ ಬಿಟ್ಟರೆ ಸರಿ, ಇಲ್ಲ ಅಂದರೆ ಇವತ್ತೇ ನಿಮ್ಮೆಲ್ಲರ ಅಂತ್ಯ ಆಗುತ್ತೆ ತೋರ್ ಬೆರಳು ತೋರಿಸುತ್ತಾ ನುಡಿದವಳ ಬೆರಳಿದು ತಿರುಗಿಸಿದ. Oh my darling, how cute ಎಂದು ಅವಳ ಕೊರಳ ಬಳಿ ಕಚ್ಚಿದ ಇಶಾನ್. ಅಮ್ಮ, ನೀನೇನು ಮನುಷ್ಯನೋ ಮೃಗ ಮೃಗ, ಬಿಡೋ ನನ್ನ ಎಂದು ಅವನ ಹಿಡಿತದಿಂದ ಹೊರಬರಲು ಪ್ರಯತ್ನ ಮಾಡುತ್ತಿದ್ದಳು ಧೃತಿ. ಆದರೆ ಆಗಲೇ ಇಲ್ಲ. ನೋ ಬೇಬಿ, you can't, ನನಗೆ ಗೊತ್ತಿದೆ ನೀನು ನಿನ್ನ ಗಂಡ ಮಾಡಿರೋ ಪ್ಲ್ಯಾನ್ ಮಾಡಿಯೇ ಇಲ್ಲಿಗೆ ಬಂದದ್ದು ಅಂತ, ಆದರೆ ಆ ಪ್ಲ್ಯಾನ್ ನಮಗೆ ತಿಳಿಯಿತು ಅಲ್ವಾ, ಸೊ ನಾವು ಅವನ ಹುಬ್ಬಳ್ಳಿಗೆ ಕಳಿಸಿ ನಿನ್ನ ಮದುವೆ ನಂತರ ನಾವಿಬ್ಬರು ಸೇರಿ ನನ್ನ ಬೆಡ್ ಶೇರ್ ಮಾಡೋಣ ಅಂತಿದ್ವಿ, but your husband is too brilliant, ಅದಕ್ಕೆ ಮದುವೆಗೂ ಮುನ್ನ ಫಸ್ಟ್ ನೈಟ್ ಮಾಡ್ಕೊಳ್ತಾ ಬಂದಿದ್ದೀನಿ ಎಂದ ರಿಷಿ ಅವಳನ್ನು ಬಲವಂತವಾಗಿ ನೆಲಕ್ಕುರಿಸಿದ. ನನ್ನ ಗಂಡನ ಬಗ್ಗೆ ಎಲ್ಲ ಗೊತ್ತು ತಿಳಿದು ಈ ಸಾಹಸ ಮಾಡ್ತಾ ಇದ್ದೀಯಾ, ನನ್ನ ಮೈ ಮೇಲೆ ಒಂದೇ ಗೆರೆ ಬಿದ್ದರೂ ಅವರು ನಿನ್ನ ಸುಮ್ಮನೆ ಬಿಡಲ್ಲ ಎಂದವಳು ಅಲ್ಲಿಯ ಕೈಗೆ ಸಿಕ್ಕ ಕಲ್ಲು ತೆಗೆದು ರಿಷಿ ತಲೆಗೆ ಹೊಡೆದಳು. ತಪ್ಪಿಸಿಕೊಂಡವ ಅವಳ ಎರಡೂ ಕೈಗಳನ್ನು ತನ್ನ ಕೈಯಿಂದ ಬಂಧಿಸಿದ. ನೋಡು ಇಶಾನ್, ಇವಳ ಕೊಬ್ಬು ಎಷ್ಟು ಮೆರೀತಿದ್ದಾಳೆ, ರಿಷಿ ಅವಳ ತುಟಿಯ ಮೇಲೆ ಬೆರಳಾಡಿಸಿ ನುಡಿದ. ಅಯ್ಯೋ, ಟೈಮ್ ವೇಸ್ಟ್ ಮಾಡಬೇಡ ಮಚ್ಚಾ, ಆ ರಜತ್ ಎಲ್ಲಿದ್ರೂ ಬರ್ತಾನೆ, ನೀನು ಶುರು ಹಚ್ಕೋ ಎಂದಾಗ ಅವಳ ಎರಡೂ ಕಾಲ್ಗಳು ತನ್ನ ಕಾಲಿನಿಂದ ಬಂಧಿಸಿದ. ಅವಳ ತುಟಿಗೆ ಬಲವಂತವಾಗಿ ಮುತ್ತಿಟ್ಟ. ಮಗ, ಅದೇನು ಟೇಸ್ಟ್ ಇದೇನೋ ಇವಳ ತುಟಿ, ಹುಚ್ಚು ಹಿಡಿತಿದೆ ಕಣೋ ನನಗೆ ಎಂದವ ಮತ್ತೊಮ್ಮೆ ಅವಳ ತುಟಿಯತ್ತ ತನ್ನ ತುಟಿಗಳ ಕೊಂಡೊಯ್ಯಲು, ರಾಕ್ಷಸ ಬಿಡೋ, ರಜತ್ ಎಲ್ಲಿದ್ದೀರಾ ಪ್ಲೀಸ್ ಬನ್ನಿ ಎಂದು ಎದ್ದು ಓಡಾಡುತ್ತಿದ್ದಳು ಧೃತಿ. ಮೊದಲೇ ಬಲಿಷ್ಠ ದೇಹದ ಗಂಡು, ಜೊತೆಗೆ ಡ್ರಗ್ಸ್ ಸಹ ಸೇವನೆ ಮಾಡಿದ್ದ. ಸಹಜವಾಗಿದ್ದಲೇ ಹೆದರಿಸಲಾಗದು ಈಗ ಪೂರ್ತಿ ಸೋತು ಹೋಗಿದ್ದಳು ಧೃತಿ. ರಜತ್, ರಜತ್ ಬೇಗ ಬನ್ನಿ ಅವಳನ್ನು ಅಣಕಿಸಿ ಜೋರಾಗಿ ನಕ್ಕ ಇಶಾನ್. ಹ ಹ ಹಾ ಎಂದು ಅವನ ಹಾಸ್ಯಕ್ಕೆ ನಕ್ಕ ರಿಷಿ. ಬೇಡ ನೋಡು ಎಂದವಳು ಅವನು ಮತ್ತೊಮ್ಮೆ ಅವಳ ತುಟಿ ಬಳಿ ತರಲು ಅವನ ಮೂಗಿಗೆ ಕಚ್ಚಿಬಿಟ್ಟಳು. ಎಷ್ಟೆಂದರೆ ರಕ್ತ ಬರುವವರೆಗೂ. ನೋವಿನಿಂದ ಅವ ಅರಚುವಾಗ ತಾನು ಜೋರಾಗಿ ನಗುತ್ತಾ ಅಯ್ಯೋ ನನ್ನ ಮೂಗು ಎಂದು ಈ ಬಾರಿ ತಾನು ಅಣುಕಿಸಿದಳು ಧೃತಿ.
ಲೇ, ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ ಎಂದವ ಅವಳ ಕೆನ್ನೆಗೆ ನಾಲ್ಕು ಬಾರಿ ಜೋರಾಗಿ ಹೊಡೆದ. ಹೊಡೆದ ಏಟಿಗೆ ಅವಳ ತುಟಿ ಸೀಳಿ ರಕ್ತ ಬಂದಿತ್ತು. ನನ್ನೇ ಅಣಕಿಸ್ತೀಯ ಎಂದವ ಅವಳ ನಡುವಿನ ಮೇಲೆ ತನ್ನ ಹಿಡಿತ ಸಾಧಿಸುತ್ತಾ ಅವಳನ್ನು ಆಕ್ರಮಿಸುತ್ತಾ ಹೋದ. ಕ್ಷಣ ಕ್ಷಣಕ್ಕೂ ನಿಯಂತ್ರಣಾಗುತ್ತಿದ್ದಳು ಧೃತಿ. ಅವಳ ಪುಟ್ಟ ದೇಹದ ಮೇಲೆ ರಾಕ್ಷಸನ ಹಿಡಿತ ಬಲವಾಗಿತ್ತು. ತನ್ನ ಗಂಡ ಬಂದೇ ಬರುವ ಎಂಬ ಬಲವಾದ ನಂಬಿಕೆ ಇದೆ. ಆದರೆ ಅವನು ಬರುವವರೆಗೂ ತನ್ನನ್ನು ತಾನು ಕಾಪಾಡಿಕೊಳ್ಳಲೇಬೇಕು. ಒಂದು ನಿಮಿಷ ಬ್ರೋ, ವಿಡಿಯೋ ಮಾಡ್ಕೊಳ್ಳಲ್ವಾ ಎಂದ ಮಾತಿಗೆ ತನ್ನ ಫೋನ್ ತೆಗೆದು ವಿಡಿಯೋ ಆನ್ ಮಾಡಿದ ಇಶಾನ್. ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಲು ಕಂಡದ್ದು ತನ್ನತ್ತ ಗನ್ ಹಿಡಿದು ಕುಳಿತಿರೋ ರಜತ್. ಮುಖದಲ್ಲಿ ಕೆಂಡದಂಥ ಕೋಪ ಸ್ಪಷ್ಟ. ಯಾಕ್ರೋ ಡ್ಯಾಶ್ ಮಕ್ಕಳ ಸಾಯೋಕೆ ಅವಸರ ಮಾಡಿದ್ರಿ, ನನ್ನ ಧೃತಿನ ಮುಟ್ತೀನೇನೋ ಎಂದು ಅಬ್ಬರಿಸಿದವನ ನೇರವಾಗಿ ರಿಷಿ ಎದೆಗೆ ಗುಂಡು ಹಾರಿಸಿದ. ಕ್ಷಣಾರ್ಧದಲ್ಲೇ ಅವನ ಪ್ರಾಣ ಹಾರಿ ಹೋಯಿತು. ನೋಡಿದ ಇಶಾನ್ ಎದೆಯು ನಡುಗುತ್ತಿತ್ತು. ನನ್ನ ಧೃತಿ ಮುಟ್ಟೋ ಧೈರ್ಯ ಏನೋ ನಿನಗೆ ಎಂದು ಇಶಾನ್ ಎದೆಗೆ ಜಾಡಿಸಿ ಒದ್ದ. ಭಯಗೊಂಡ ಇಶಾನ್ ಕೂಡ ರಜತ್ ಮೇಲೆ ಆಕ್ರಮಣ ಮಾಡಿದ. ಇಬ್ಬರ ಹೊಡೆದಾಟ ನಡುವೆ ಅಲ್ಲಿಗೆ ಬಂದರು ರಾಜಶೇಖರ್, ಮುಖ್ಯಮಂತ್ರಿ ಮತ್ತೆ ದೇವಕಿ. ರಿಷಿ ಎಂದು ಕೂಗಿದ ಮುಖ್ಯಮಂತ್ರಿ ರಿಷಿಯ ಹೆಣದ ಮುಂದೆ ಬಿದ್ದು ಅಳತೊಡಗಿದರೆ ರಜತ್ ಕೋಪ ತಣ್ಣಗಾಗಲೇ ಇಲ್ಲ. ಇಶಾನ್ ಮುಖವೆಲ್ಲ ರಕ್ತದಿಂದ ತುಂಬಿ ಹೋಗಿದೆ. ಡ್ಯಾಡ್, ಅಣ್ಣ, ರಿಷಿ ನನ್ನ ಮೇಲೆ ರೇಪ್ ಅಟೆಂಪ್ಟ್ ಮಾಡ್ತಿದ್ರು ಎಂಬ ನಾಟಕದ ಕಣ್ಣೀರಿನಿಂದ ರಾಜಶೇಖರ್ ಬಳಿ ಓಡಿ ಹೋದಳು ಧೃತಿ. ಅದನ್ನು ನಂಬಿ ಇಶಾನ್ ಕಡೆ ನೋಡಿದಾಗ ಆ ಅಚ್ಚೆ ಕಣ್ಣಿಗೆ ಬಿದ್ದಿತು. ರಜತ್ ಇಶಾನ್ ಜಗಳದಲ್ಲಿ ರಜತ್ ಶರ್ಟ್ ಕಿತ್ತು ಹೋಗಿತ್ತು. ಅಲ್ಲಿ ಕಂಡದ್ದು ಬೇರೆ ಯಾರೂ ಅಲ್ಲ, ರಜತ್ ಎದೆಯ ಮೇಲೆ ಬರಗಿಸಿಕೊಂಡಿದ್ದ ಧೃತಿ ಎಂಬ ಅಚ್ಚೆ. ಕತೆ ಹೇಗೆ ಬರುತ್ತಿದೆ ಅಭಿಪ್ರಾಯ ತಿಳಿಸಿ. ಮತ್ತೆ ಸಿಗುವ.